ಕಾದ ಹಂಚಿನ ಮೇಲೆ ಉಪ್ಪನ್ನು ಹಾಕಿದ ಕೂಡಲೇ ಶಾಕ್ ಆಗ್ತೀರಾ. ಇನ್ಮುಂದೆ ಹಣದ ಭಾರಿ ಉಳಿತಾಯ ಮಾಡೋದಂತೂ ಗ್ಯಾರಂಟಿ. ನಮಸ್ಕಾರ ಎಲ್ರಿಗೂ, ಇವತ್ತಿನ ವಿಡಿಯೋಗೆ ಸ್ವಾಗತ. ಪ್ರತಿಯೊಬ್ಬರ ಮನೆಯಲ್ಲೂ ಕತ್ರಿ ಅನ್ನೋದಿರುತ್ತೆ. ಕತ್ರಿ ಏನಾಗುತ್ತೆ, ನಾವು ಬಳಸಿ ಬಳಸಿ ಕೆಲವೊಮ್ಮೆ ಕೊಳಕಾಗಿರುತ್ತೆ. ಅಥವಾ ನೋಡಿ, ಕತ್ರಿಯಿಂದ ಈ ರೀತಿ ಬಟ್ಟೆ ಏನಾದರೂ ಕಟ್ ಮಾಡೋಕ್ಕೋದ್ರೆ ಕಟ್ಟೇ ಆಗಲ್ಲ, ಶಾರ್ಪ್ ಇರಲ್ಲ. ಹಾಗಿದ್ರೆ ಕತ್ರಿ ಶಾರ್ಪ್ ಆಗಬೇಕು, ಅದ್ರ ಜೊತೆಗೆ ಕ್ಲೀನ್ ಆಗಬೇಕು ಅಂದರೆ ಈ ಒಂದು ಸಿಂಪಲ್ ಟಿಪ್ಪನ್ನು ಫಾಲೋ ಮಾಡಿ. ಕತ್ರಿನ ತಗೊಂಡು ಕತ್ತರಿಯ ಒಂದು ಭಾಗದಲ್ಲಿ ಈ ರೀತಿ ಸ್ವಲ್ಪ ಕೋಲ್ಗೇಟ್ ಪೇಸ್ಟನ್ನು ಹಾಕೊಳ್ಳಿ. ಕೋಲ್ಗೇಟ್ ಪೇಸ್ಟನ್ನು ಹಾಕಿದ್ಮೇಲೆ ನೋಡಿ, ಕತ್ರಿನ ಈ ರೀತಿ 5 ನಿಮಿಷಗಳ ಕಾಲ ನೀವು ಕಟ್ ಮಾಡೋ ಥರ ಈ ಥರ ಆಡಿಸ್ತಾ ಇರಬೇಕಾಗುತ್ತೆ. ಈ ಒಂದು ಪ್ರೋಸೆಸ್ಸನ್ನು ನೀವು 5 ನಿಮಿಷಗಳ ಕಾಲ ಮಾಡಿ. ಇದರಿಂದ ಏನಾಗುತ್ತೆ ಅಂದರೆ ಕತ್ರಿ ಅನ್ನೋದು ಗಟ್ಟಿಯಾಗಿದ್ದರೆ ಸಡ್ಲಾಗುತ್ತೆ, ಅದ್ರ ಜೊತೆಗೆ ಕ್ಲೀನ್ ಕೂಡ ಆಗುತ್ತೆ. ಕೊಳಕಾಗಿದ್ರೆ ಕ್ಲೀನ್ ಆಗುತ್ತೆ. ನೋಡಿ, ಒಂದು ಶುಭ್ರವಾಗಿರೋ ಪೇಪರನ್ನು ಅಥವಾ ಒಂದು ಬಟ್ಟೆಯನ್ನು ತೊಗೊಂಡು ಕ್ಲೀನಾಗಿ ಒರೆಸಿ, ಇಲ್ಲಾಂದರೆ ನೀವು ಆರಾಮಾಗಿ ಸ್ಕ್ರಬ್ಬರ್ನ ತೊಗೊಂಡು ಉಜ್ಬಿಟ್ಟು ತೊಳಿಬೋದು. ಸೋಪು ಲಿಕ್ವಿಡು ಏನೂ ಹಾಕಕ್ಕೆ ಹೋಗ್ಬೇಡಿ, ಸ್ಟೀಲ್ ಸ್ಕ್ರಬ್ಬರ್ ಬರುತ್ತಲ್ಲ, ಅದರಿಂದ ಉಜ್ಬಿಟ್ಟು ತೊಳೀರಿ. ನೋಡಿ, ಕತ್ರಿ ಮೊದಲು ಹೇಗಿತ್ತು, ಇವಾಗ ಯಾವ ಥರ ಇದೆ ಅಂತೇಳಿ ಚಕ ಚಕ ಅಂಥೇಳಿ ಬಟ್ಟೆನ ಆರಾಮಾಗಿ ಕಟ್ ಮಾಡ್ಬೋದು. ನೋಡಿ, ಆಗಲೇ ಕಟ್ ಮಾಡೋಕ್ಕೆ ಆಗ್ತಾ ಇರಲಿಲ್ಲ, ಈಗ ಎಷ್ಟು ಈಸಿಯಾಗಿ ನಾನು ಬಟ್ಟೆಯನ್ನು ಕಟ್ ಮಾಡ್ತಾ ಇದ್ದೀನಿ ಅಂತೇಳಿ ನೀವೇ ಇಲ್ಲಿ ಲೈವ್ ರಿಸಲ್ಟನ್ನು ನೋಡ್ಬೋದು. ಈ ವಿಧಾನದಲ್ಲಿ ನೀವು ಕೋಲ್ಗೇಟ್ ಪೇಸ್ಟನ್ನು ಬಳಸಿ ಕತ್ರಿನ ಕ್ಲೀನ್ ಮಾಡ್ಕೋಬೋದು ಮತ್ತು ಶಾರ್ಪ್ ಕೂಡ ಮಾಡ್ಕೋಬೋದು. ಮುಂದಿನ ಟಿಪ್ಪನ್ನು ನೋಡೋಣ ಬನ್ನಿ. ಯಾರಿಗೆಲ್ಲ ರಾತ್ರಿ ಹೊತ್ತು ನಿದ್ದೆನೇ ಬರ್ತಾ ಇಲ್ಲ, ನಿದ್ರಾಹೀನತೆ ಸಮಸ್ಯೆ ಅನ್ನೋದು ಕಾಡ್ತಾ ಇದೆ, ಏನಪ್ಪ ಮಾಡೋದು ಅಂಥೇಳಿ ಚಿಂತೆನೇ ಮಾಡೋಕ್ಕೋಗ್ಬಿಡಿ. ಇದನ್ನು ಕುಡಿದು ನೋಡಿ ತಟ್ಟ ಅಂತೇಳಿ ನಿದ್ದೆ ಮಾಡ್ತೀರಾ. ಯಾವುದೇ ರೀತಿಯ ಮಾತ್ರೆ ನುಂಗೋ ಅವಶ್ಯಕತೆ ಕೂಡ ಇಲ್ಲ, ಆರೋಗ್ಯ ಹಾಳು ಮಾಡ್ಕೊಳ್ಳೋ ಅಂಥ ಅವಶ್ಯಕತೆ ಇಲ್ಲ. ಸ್ಟವನ್ನು ಹಚ್ಚಿ ಹಾಲನ್ನು ಕಾಯೋದಕ್ಕೆ ಅಂತೇಳಿ ಇಡೋಣ. ಇನ್ನೇನು ಹಾಲು ಬಿಸಿ ಆಗ್ತಾ ಇದೆ ಚೆನ್ನಾಗಿ ಅಂತ ಅನ್ನೋವಾಗ ಇದಕ್ಕೆ ಸ್ವಲ್ಪ ಅರಿಶಿನದ ಪುಡಿನ ಹಾಕೋಣ. ಇದ್ರ ಜೊತೆಗೆ ಪಪ್ಪಿ ಸೀಡ್ಸ್ ಗಸಗಸೆಯನ್ನು ಹಾಕಿದ್ದೀನಿ. ಅರ್ಧ ಸ್ಪೂನ್ ಆಗೋಷ್ಟು ಗಸಗಸೆಯನ್ನು ಹಾಕೋಬೇಕಾಗುತ್ತೆ. ಗಸಗಸೆಯನ್ನು ಮತ್ತು ಅರಿಶಿನದ ಪುಡಿನ ಹಾಕಿದ್ಮೇಲೆ 5 ನಿಮಿಷಗಳ ಕಾಲ ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕಾಗುತ್ತೆ. ಗಸಗಸೆಯಲ್ಲಿರುವಂಥ ಸತ್ವ ಎಲ್ಲ ಈ ಹಾಲಿನಲ್ಲಿ ಬಿಟ್ಕೊಂಡಿದೆ. ನೋಡಿ, ಇವಾಗ ಹಾಲಿನ ಬಣ್ಣ ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಗೋಲ್ಡನ್ ಮಿಲ್ಕ್ ಇದು ಅಂತ ಹೇಳ್ಬೋದು. ಇವಾಗ ಬೆಲ್ಲನ ತೊಗೊಂಡಿದ್ದೀನಿ, ಸಕ್ಕರೆನ ಬಳಸೋಕೆ ಹೋಗ್ಬಿಡಿ. ಸ್ವಲ್ಪ ಬೆಲ್ಲನ ತೊಗೊಂಡು ಅದ್ರ ಜೊತೆಗೆ ಹಾಲನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ನಿಮಗೆ ಕೆನೆ ಎಲ್ಲ ಆಗಲ್ಲ ಅಂತನ್ನೋರು ಬೇಕಿದ್ರೆ ಶೋಧಿಸಿ ಕೂಡ ಕುಡಿಬೋದು. ಚೆನ್ನಾಗಿ ಮಿಕ್ಸ್ ಮಾಡಿ. ಇದು ಸ್ವಲ್ಪ ಬಿಸಿ ಬಿಸಿ ಇದ್ದಾಗಲೇ ನಿಮಗೆ ಸಾಧ್ಯ ಆದಷ್ಟು ಬಿಸಿ ಬಿಸಿನೇ ಕುಡೀರಿ. ಇದನ್ನು ಕುಡಿಯೋದ್ರಿಂದ ನಿದ್ರಾಹೀನತೆ ಸಮಸ್ಯೆಯನ್ನು ದೂರ ಆಗುತ್ತೆ, ಚೆನ್ನಾಗಿ ನಿದ್ರೆ ಬರುತ್ತೆ. ಕುಡ್ದಿದ ತಕ್ಷಣ ತಟ್ಟ ಅಂತೇಳಿ ನಿದ್ದೆ ಮಾಡ್ತೀರಾ. ಯಾರಿಗೆಲ್ಲ ನಿದ್ರೆ ಬರಲ್ಲ ಅಂತ ಹೇಳ್ತಾ ಇರ್ತಾರೆ ಅವ್ರಿಗೆ ಖಂಡಿತ ಈ ವಿಡಿಯೋನ ಲೈಕ್ ಕೊಟ್ಟು ನೀವು ಶೇರನ್ನು ಮಾಡಿ. ಈಗಂತೂ ಸುಮಾರು ಜನ ಕನ್ನಡಕ ಬಳಸೇ ಬಳಸ್ತಾರೆ. ಆದರೆ ಇದನ್ನು ಹಾಕೊಂಡು ಹಾಕೊಂಡು ಕೆಲವೊಮ್ಮೆ ಏನಾಗುತ್ತೆ, ಕ್ಲಿಯರಾಗಿ ಕಾಣಿಸೋದೇ ಇಲ್ಲ, ಕೊಳಕಾಗಿರುತ್ತೆ. ಈಸಿಯಾಗಿ ಯಾವ ಥರ ಕನ್ನಡಕವನ್ನು ಕ್ಲೀನ್ ಮಾಡ್ಕೊಳ್ಳೋದು ಅಂಥೇಳಿ ನಾನೀಗ ಶೇರ್ ಮಾಡ್ತಾ ಇದ್ದೀನಿ ನೋಡಿ. ಸ್ವಲ್ಪ ಸ್ವಲ್ಪ ಕೋಲ್ಗೇಟ್ ಪೇಸ್ಟನ್ನು ತಗೊಳ್ಳಿ, ಈ ರೀತಿ ಕನ್ನಡಕದ ಗ್ಲಾಸ್ ಮೇಲೆ ಇದನ್ನು ಹಾಕ್ಬಿಟ್ಟು ಒಂದು ಸ್ವಲ್ಪ ನೀರಿನಲ್ಲಿ ಡಿಪ್ ಮಾಡಿಕೊಂಡು ಕೈಯನ್ನು ಹೀಗೆ ಸುತ್ತಲೂ ಕೂಡ ಗ್ಲಾಸ್ ಮೇಲೆ ಸುತ್ತಲೂ ಕೂಡ ಸವರ್ಕೋಬೇಕಾಗತ್ತೆ. ನಂತರ ಈ ರೀತಿ ಹಚ್ಚಿದ ಕೂಡಲೇ ಇಮ್ಮಿಡಿಯೇಟಾಗಿ ತೇವ ಇದ್ದಾಗಲೇ ಅದು ಒಂದು ಶುಭ್ರವಾಗಿರುವಂಥ ಬಟ್ಟೆನ ತೊಗೊಂಡು ಕ್ಲೀನಾಗಿ ಒರೆಸ್ಕೊಂಬಿಡಿ. ಈ ರೀತಿ ಒರೆಸಿದ ತಕ್ಷಣ ಕೂಡ ನೀವು ಶಾಕ್ ಆಗ್ತೀರಾ, ಯಾಕಂದರೆ ಅಷ್ಟು ಚೆನ್ನಾಗಿ ಕನ್ನಡಕ ಅನ್ನೋದು ಕ್ಲೀನ್ ಆಗುತ್ತೆ, ಹಾಕ್ಕೊಂಡ್ರೆ ಕ್ಲಿಯರಾಗಿ ಕಾಣಿಸುತ್ತೆ ನಿಮಗೆ. ಸೊ ಖಂಡಿತ ಈ ಟಿಪ್ಪನ್ನು ಟ್ರೈ ಮಾಡಿ ನೋಡಿ. ಅಲೋವೆರಾ ಇದೇನಕ್ಕಪ್ಪ ಉಪಯೋಗ ಅಂತೇಳಿ ಅಂದ್ಕೊಳ್ಳೋಕೆ ಹೋಗ್ಬೇಡಿ, ಸಾಕಷ್ಟು ಉಪಯೋಗ ಇದೆ. ಅದರಲ್ಲೂ ಕೂಡ ಈ ಒಂದು ಟಿಪ್ಪನ್ನು ನೀವು ಟ್ರೈ ಮಾಡಿದ್ರೆ ಶಾಕ್ ಆಗ್ತೀರಾ. ಅಲೋವೆರಾನ ತೊಗೊಂಡು ಕ್ಲೀನಾಗಿ ತೊಳ್ಕೊಬೇಕಾಗತ್ತೆ. ನಂತರ ಮಧ್ಯಭಾಗಕ್ಕೆ ಆ ಕಡೆ ಈ ಕಡೆ ತೆಗೆದು ಮಧ್ಯಭಾಗಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ. ಅದ್ರ ಮೇಲೆ ಸ್ವಲ್ಪ ಅರಿಶಿನದ ಪುಡಿನ ಹಾಕ್ಕೊಂಡಿದ್ದೀನಿ. ನಂತರ ಚೂರೇ ಚೂರು ಕಡಲೆ ಹಿಟ್ಟನ್ನು ಕೂಡ ಹಾಕ್ಕೊಂಡಿದ್ದೀನಿ. ಈಗ ಚೂರೇ ಚೂರು ಜೇನುತುಪ್ಪವನ್ನು ಕೂಡ ಹಾಕ್ಕೊಂಡಿದ್ದೀನಿ. ಕೈ ಮೇಲೆ ಮತ್ತು ಕಾಲಿನ ಮೇಲೆ ಪಾದದ ಮೇಲೆಲ್ಲ ಈ ಅಲೋವೆರಾ ಮೇಲೆ ಅರಿಶಿನ ಪುಡಿ, ಕಡಲೆ ಹಿಟ್ಟು, ಜೇನುತುಪ್ಪನ ಹಾಕಿ ಚೆನ್ನಾಗಿ ಮಸಾಜನ್ನು ಮಾಡಬೇಕಾಗತ್ತೆ. ಮಸಾಜನ್ನು ಮಾಡಿ 5 ನಿಮಿಷಗಳ ಕಾಲ ಹಾಗೇ ಬಿಟ್ಟು ನಂತರ ನೀರಿನಿಂದ ತೊಳೆದು ನೋಡಿ, ಶಾಕ್ ಆಗ್ತೀರಾ. ಪಾರ್ಲರ್ಗೆ ಹೋಗಿ ಮೆನಿಕ್ಯೂರ್ ಪೆಡಿಕ್ಯೂರ್ ಇದೆಲ್ಲ ಮಾಡಿಸ್ಕೊಳ್ಳೋ ಅಗತ್ಯನೇ ಇಲ್ಲ. ಸಹಜವಾಗಿ ನಿಮ್ಮ ತ್ವಚೆ ಅನ್ನೋದು ಕಾಂತಿಯುತವಾಗುತ್ತೆ, ಅಷ್ಟು ಚೆನ್ನಾಗಿ ಇದು ರಿಸಲ್ಟನ್ನು ಕೊಡುತ್ತೆ. ನೋಡಿ, ನಾನು ಅಲೋವೆರಾನ ಹಚ್ಚಿ ಮಸಾಜ್ ಮಾಡಿದ್ದೀನಿ, ನೀರಿನಿಂದ ತೊಳೆದಿದ್ದೀನಿ, ಎಷ್ಟು ಚೆನ್ನಾಗಿ ಚರ್ಮ ಅನ್ನೋದು ಕಾಂತಿಯುತವಾಗಿದೆ ಅಂಥೇಳಿ ನೀವೇ ಇಲ್ಲಿ ನೋಡ್ಬೋದು. ಅಷ್ಟು ಚೆನ್ನಾಗಿ ಗ್ಲೋ ಅನ್ನೋದು ಬರುತ್ತೆ. ಖಂಡಿತ ಈ ಒಂದು ಟಿಪ್ಪನ್ನು ನೀವು ಟ್ರೈ ಮಾಡಿ ರಿಸಲ್ಟ್ ಹೇಗೆ ಬಂತು ಅಂತೇಳಿ ಕಮೆಂಟ್ ಮೂಲಕ ಬರೆದು ತಿಳಿಸಿ. ಹೆಣ್ಮಕ್ಳಿಗೆ ಬಿಳಿ ಮುಟ್ಟಿನ ಸಮಸ್ಯೆ ಎಷ್ಟೋ ಜನಕ್ಕೆ ಕಾಡ್ತಾ ಇರುತ್ತೆ. ಅಂಥವ್ರು ಸಿಕ್ಕಾಪಟ್ಟೆ ಟೆನ್ಷನ್ ತೊಗೊಳಕ್ಕೆ ಹೋಗ್ಬೇಡಿ. ಈ ಒಂದು ಮನೆ ಮದ್ದನ್ನು ಮೂರೇ ಮೂರು ದಿನ ನೀವು ಮಾಡಿ ನೋಡಿ, ಬಿಳಿ ಮುಟ್ಟಿನ ಸಮಸ್ಯೆ ಅನ್ನೋದು ದೂರ ಆಗಿಬಿಡುತ್ತೆ. ಏನಂತಂದರೆ ಒಂದು ಸ್ಪೂನ್ ಆಗೋಷ್ಟು ಅಕ್ಕಿನ ತೊಗೋಬೇಕಾಗತ್ತೆ. ಅಕ್ಕಿನ ತೊಗೊಂಡು ಕ್ಲೀನಾಗಿ ತೊಳ್ಕೊಬೇಕಾಗತ್ತೆ 2ರಿಂದ 3 ಬಾರಿ. ನಂತರ ಕುಡಿಯೋ ನೀರನ್ನು, ಡ್ರಿಂಕಿಂಗ್ ವಾಟರನ್ನು ಹಾಕಿ ಇಡೀ ರಾತ್ರಿ ನೆನೆಸಿಡ್ಬೇಕಾಗತ್ತೆ. ಇಡೀ ರಾತ್ರಿ ನೆನೆಸಿಟ್ಟ ನಂತರ ಮರುದಿನ ಬೆಳಗ್ಗೆ ನೋಡಿ, ಅಕ್ಕಿನಲ್ಲಿರೋ ಸತ್ವ ಎಲ್ಲ ಈ ನೀರಿನಲ್ಲಿ ಬಂದಿರುತ್ತೆ. ಇವಾಗ ಈ ನೀರನ್ನು ಶೋಧಿಸ್ಕೋಬೇಕಾಗತ್ತೆ. ಈ ನೀರನ್ನು ನೀವು ಬೆಳಗ್ಗೆ ಹೊತ್ತು ಖಾಲಿ ಹೊಟ್ಟೆನಲ್ಲಿ ಕುಡಿಯೋದ್ರಿಂದ ನಿಮ್ಗೆ ಏನಾದ್ರು ಸಿಕ್ಕಾಪಟ್ಟೆ ಹೀಟಾಗಿತ್ತು, ಎಕ್ಸೆಸ್ ಆಫ್ ಹೀಟಾಗಿತ್ತು ಅಂದರೂ ಕೂಡ ಅದು ಕಡಿಮೆ ಆಗುತ್ತೆ. ಅದ್ರ ಜೊತೆಗೆ ಯಾರೆಲ್ಲ ಹೆಣ್ಮಕ್ಳಿಗೆ ಬಿಳಿ ಮುಟ್ಟಿನ ಸಮಸ್ಯೆ ಇರುತ್ತೆ ಅವರು ಈ ನೀರನ್ನು ಮೂರೇ ಮೂರು ದಿನ ಕುಡಿದ್ರೆ ಬಿಳಿ ಮುಟ್ಟಿನ ಸಮಸ್ಯೆ ಅನ್ನೋದು ಥಟ್ ಅಂತೇಳಿ ಮಾಯ ಆಗ್ಬಿಡುತ್ತೆ. ಎಲ್ಲದಕ್ಕೂ ಮಾತ್ರೆ ತಗೊಳ್ಳೋದಲ್ಲ, ಆಸ್ಪತ್ರೆಗೆ ಹೋಗೋದಲ್ಲ, ನೈಸರ್ಗಿಕವಾಗಿ ಈ ರೀತಿಯ ಮನೆಮದ್ದುಗಳನ್ನು ಟ್ರೈ ಮಾಡಿದ್ರೆ ಹಣ ಉಳಿತಾಯ ಆಗೋದು ಪಕ್ಕ, ಆರೋಗ್ಯ ಚೆನ್ನಾಗಿರೋದು ಪಕ್ಕ. ಮೊಬೈಲನ್ನು ಚಾರ್ಜರ್ ಹಾಕಬೇಕಾದ್ರೆ ಅಲ್ಲಿ ಯಾವುದೇ ರೀತಿಯ ಒಂದು ಸಪೋರ್ಟ್ ಇಲ್ಲ ಅಂದಾಗ ಈ ರೀತಿ ಪ್ಲಗ್ ಮೇಲೆ ನಾವು ಈ ಚಾರ್ಜರ್ ಹಾಕಿರ್ತೀವಲ್ಲ, ಅದ್ರ ಮೇಲೇ ನಾವು ಮೊಬೈಲ್ನ ಇಡೋಕ್ಕೋದ್ರೆ ಬೀಳೋದು, ಮೊಬೈಲ್ ಒಡೆದೋಗೋದು ಈ ಥರ ಎಲ್ಲ ಆಗ್ತಿರುತ್ತೆ. ಈ ಒಂದು ಸಿಂಪಲ್ ಟಿಪ್ಪನ್ನು ಟ್ರೈ ಮಾಡಿ ನೋಡಿ. ಮೊಬೈಲಿಂದ ಪೌಚ್ ಇರುತ್ತಲ್ಲ, ಅದನ್ನು ತೆಗೆದ್ಬಿಟ್ಟು ಒಂದು ಹೇರ್ ಬ್ಯಾಂಡ್ ರಿಬ್ಬನ್ ಬರುತ್ತಲ್ವ, ಅದನ್ನು ಹಾಕ್ಬಿಟ್ಟು ನಂತರ ಈ ರೀತಿ ಚಾರ್ಜರ್ ವೈರ್ ಇರುತ್ತಲ್ಲ, ಅದನ್ನು ಈ ಥರ ತೊಗೊಂಬಂದು ಆರಾಮಾಗಿ ನೋಡಿ ಇಲ್ಲಿ ಚಾರ್ಜರ್ನ ಹಾಕೋಬೋದು. ಈ ರಿಬ್ಬನ್ ಭಾಗ ಇರುತ್ತಲ್ವ, ಇಲ್ಲಿ ನೋಡಿ ವೈರನ್ನು ಈ ಥರ ತೆಗೆದು ಮೇಲೆ ಈ ಥರ ಪ್ಲಗ್ ಹತ್ರ ನಾವು ಚಾರ್ಜರ್ದು ಪ್ಲಗ್ ಬರುತ್ತಲ್ಲ ಅಲ್ಲಿ ನೇತಾಕ್ಬಿಟ್ರೆ ಮೊಬೈಲ್ ಒಂಚೂರು ಕೆಳಗೆ ಬೀಳೋದಿಲ್ಲ ಮತ್ತು ಚಾರ್ಜಿಂಗ್ ಕೂಡ ಆಗುತ್ತೆ. ನೋಡಿ ನನಗೆ ಎಳೆದು ತೋರಿಸ್ತೀನಿ, ಒಂದು ಚೂರು ಕೂಡ ಮೊಬೈಲ್ ಬೀಳಲ್ಲ. ರಿಬ್ಬನ್ನಿಂದ ಆರಾಮಾಗಿ ನೀವು ಈ ಟಿಪ್ಪನ್ನು ಮಾಡ್ಕೋಬೋದು, ಖಂಡಿತ ಟ್ರೈ ಮಾಡಿ. ಮನೆಯಲ್ಲಿ ಈ ಥರ ತೆಂಗಿನ ಪೊರಕೆ ಸಹಜವಾಗಿ ಇಟ್ಕೊಂಡಿರ್ತೀವಿ ಹೊರಗಡೆ ಕಸ ಗುಡ್ಸೋಕ್ಕೆ, ಕ್ಲೀನಿಂಗಿಗೆ ಎಲ್ಲ. ಬಟ್ ಆದರೆ ಇದು ಕೈಯಲ್ಲಿ ಈ ಥರ ಇಟ್ಕೊಂಡು ಗುಡಿಸ್ಬೇಕಾದ್ರೆ ಸಡ್ಲ ಆಗೋದು ಮತ್ತು ಇದು ಕೈಗೆ ಚುಚ್ಚೋ ಅಂಥದ್ದು ಒಂಥರ ಹಾರ್ಡ್ ಫೀಲಿಂಗ್ ಆಗುತ್ತೆ. ಇದಕ್ಕೆ ಒಂದು ಸಿಂಪಲ್ ಟಿಪ್ಪನ್ನು ನೋಡೋಣ ಬನ್ನಿ. ಏನು ಅಂತಂದರೆ, ಹೌದು, ಖಾಲಿಯಾಗಿರೋಂಥ ಕೋಲ್ಗೇಟ್ ಪೇಸ್ಟ್ನ ಕವರನ್ನು ತಗೊಳ್ಳಿ. ಎಂಡಲ್ಲಿ ತುದಿನಲ್ಲಿ ಮತ್ತು ಮುಂಭಾಗದಲ್ಲಿ ಎರಡು ಕಡೆ ಕಟ್ ಮಾಡಿಕೊಂಡು ಕ್ಲೀನಾಗಿ ಇದನ್ನು ಒಂದು ಸತಿ ವಾಶ್ ಮಾಡ್ಕೋಬೇಕಾಗತ್ತೆ. ನಂತರ ನೋಡಿ ಸ್ವಲ್ಪ ಸ್ವಲ್ಪನೇ ಪರಕೆ ಕಡ್ಡಿಗಳನ್ನ ಇದರೊಳಗಡೆಯಿಂದ ಈ ರೀತಿ ಹಾಕ್ಕೋಬೇಕಾಗತ್ತೆ. ನೋಡೋದಕ್ಕೆ ಚಿಕ್ಕದು ಸಾಲುತ್ತಾ ಅಂತೇಳಿ ಅನಿಸುತ್ತೆ ನಿಮಗೆ, ಬಟ್ ಆದರೆ ನೋಡಿ ನಾನು ಅಷ್ಟು ಪರಕೆ ಕಡ್ಡಿಗಳನ್ನು ಒಂದೊಂದನ್ನೇ ಒಂದೊಂದೇ ನಾನು ಸ್ವಲ್ಪ ಸ್ವಲ್ಪನೇ ತೊಗೊಂಡು ಈ ರೀತಿ ಟೈಟಾಗಿ ಸೇರಿಸ್ಕೋಬೇಕಾಗುತ್ತೆ. ಎಷ್ಟು ಟೈಟಾಗಿ ನಾವು ಸೇರಿಸ್ಕೊಳ್ತೀವಿ ಅಷ್ಟು ಗ್ರಿಪ್ಪಾಗಿ ಚೆನ್ನಾಗಿ ಕೂತಿರುತ್ತೆ. ಇದೊಂಚೂರು ಕೂಡ ಅಲ್ಗಾಡೋದಿಲ್ಲ. ನೋಡಿ ಎಷ್ಟು ಸ್ಟಿಫಾಗಿ ಕೂತಿದೆ. ನಾನೆಲ್ಲ ಪೊರಕೆ ಕಡ್ಡಿಗಳನ್ನು ಕೂಡ ಹಾಕಿದ್ದೀನಿ, ತುಂಬ ಸ್ಟ್ರಾಂಗಾಗಿ ಕೂತಿದೆ. ಮತ್ತು ಕೈಯಲ್ಲಿ ಹಿಡ್ಕೊಂಡ್ರು ಕೂಡ ಒಂದು ರೀತಿ ಸ್ಮೂತಾಗಿರುತ್ತೆ, ಹಾರ್ಡ್ ಅಂತ ಅನ್ಸಲ್ಲ, ಕೈಗೆ ಚುಚ್ಕೊಳ್ಳೋದು ಆ ಥರ ಎಲ್ಲ ಆಗೋದೇ ಇಲ್ಲ, ಗ್ರಿಪ್ಪಾಗಿ ಇರುತ್ತೆ. ಪೊರಕೆ ಕೂಡ ಅಷ್ಟೇ ಹೆಚ್ಚು ದಿನಗಳ ಕಾಲ ಬಾಳಿಕೆ ಬರುತ್ತೆ. ಬಿಸಾಕುವಂಥ ಈ ಕವರನ್ನು ಬಳಸಿ ಖಂಡಿತ ನೀವು ಪೊರಕೆಯ ಹಿಂದಿನ ಹೋಲ್ಡರಾಗಿ ಮಾಡ್ಕೋಬೋದು. ನೋಡಿ ಈ ಟಿಪ್ ಇಷ್ಟ ಆಯ್ತಾ? ಲೈಕ್ ಕೊಟ್ಟು ಎಲ್ಲ ಗೃಹಿಣಿಯರಿಗೆ ಇವಾಗಲೇ ಶೇರನ್ನು ಮಾಡಿ. ಕಾದ ಹಂಚಿನ ಮೇಲೆ ಉಪ್ಪನ್ನು ಹಾಕಿ ಶಾಕ್ ಆಗ್ತೀರಾ ಅಂತ ಹೇಳಿದೆ. ಹೌದು, ಕಾದ ಹಂಚಿನ ಮೇಲೆ 2 ಇಡಿ ಆಗೋಷ್ಟು ಉಪ್ಪನ್ನು ಹಾಕಿ, ನಂತರ ಅದ್ರ ಜೊತೆಗೆ ಅಜ್ವಾನ್ ಹೋಮ್ ಕಾಳನ್ನು ಹಾಕಿ, ಇದೆರಡನ್ನು ಹಾಕಿದ್ಮೇಲೆ ಚೆನ್ನಾಗಿ ಇದನ್ನು ಬಿಸಿ ಮಾಡ್ಕೋಬೇಕಾಗುತ್ತೆ. ಲೋ ಫ್ಲೇಮ್ ಏನು ಬೇಡ, ಮೀಡಿಯಮ್ ಫ್ಲೇಮಲ್ಲಿ ಅಂದರೆ ಹೈ ಫ್ಲೇಮಲ್ಲೇ ಇಟ್ಕೊಂಡು ನೀವು ಇದನ್ನು ಚೆನ್ನಾಗಿ ಬಿಸಿ ಮಾಡ್ಕೋಬೋದು. ಬಿಸಿ ಮಾಡ್ಕೊಂಡ ನಂತರ ಶುಭ್ರವಾಗಿರುವಂಥ ಕಾಟನ್ ಬಟ್ಟೆನಲ್ಲಿ ಇದನ್ನು ಹಾಕ್ಕೋಬೇಕಾಗುತ್ತೆ. ಈ ಥರ ಹಾಕ್ಕೊಂಡು ಗಂಟು ಥರ ಮಾಡಿಕೊಂಡು ಈ ಒಂದು ಗಂಟನ್ನು ನೀವು ಯಾರಿಗೆಲ್ಲ ವಿಪರೀತ ಕಾಲು ನೋವಿದೆ, ಮಂಡಿ ನೋವಿದೆ, ಬ್ಲಡ್ ಸರ್ಕ್ಯುಲೇಷನ್ ಎಲ್ಲ ಸರಿಯಾಗಿ ಆಗ್ತಿರಲ್ಲ, ವಯಸ್ಸಾಗಿರೋರು ಇದ್ದಾರೆ ಅಥವಾ ಮಕ್ಕಳೇ ಆಗಲಿ ಸಿಕ್ಕಾಪಟ್ಟೆ ಕಾಲು ನೋವು ಅಂತಿದ್ದಾರೆ ಅಂತಂದಾಗ ಸಿಂಪಲಾಗಿ ಹಂಚಿನ ಮೇಲೆ ಉಪ್ಪನ್ನು ಹಾಕಿ ಬಿಸಿ ಮಾಡಿ ಎಲ್ಲೆಲ್ಲ ನೋವಿದೆ ಅಲ್ಲಿ ನೀವು ಈ ಥರ ಕಾಪಡ ಕೊಡೋದ್ರಿಂದ ನೋವು ನಿವಾರಕವಾಗಿ ಇದು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಇದನ್ನು 2ರಿಂದ 3 ಬಾರಿ ನೀವು ರಿಪೀಟ್ ಮಾಡಬೇಕಾಗುತ್ತೆ. ಮೊಣಕೈ ನೋವು, ಮೊಣಕಾಲು ನೋವು, ಬೆನ್ನು ನೋವು, ಎಲ್ಲೆಲ್ಲ ನೋವಿದೆ ನೀವು ಖಂಡಿತ ಇದನ್ನು ಆರಾಮಾಗಿ ಬಳಸ್ಬೋದು. ನೋಡಿ ಈ ಒಂದು ಗಂಟನ್ನು ಮಾಡಿಕೊಂಡು ಕಾಪಡ ಕೊಟ್ಕೊಳ್ಳಿ. ಆದಷ್ಟು ಬೇಗ ಮಸಲ್ ಏನಾದರೂ ತುಂಬಾ ಪೇಯ್ನ್ ಇದ್ದರೂ ಕೂಡ ಚೆನ್ನಾಗಿ ರಿಲೀಫ್ ಸಿಗುತ್ತೆ. ನೋವು ಅನ್ನೋದನ್ನು ಮಾಯ ಮಾಡಿಬಿಡುತ್ತೆ ಇದು, ಅಷ್ಟು ಚೆನ್ನಾಗಿ ಇದು ವರ್ಕ್ ಆಗುತ್ತೆ. ಖಂಡಿತ ನೀವು ಟ್ರೈ ಮಾಡಿ ನೋಡಿ. ಆದರೆ ಇದನ್ನು ಸ್ಟೌವನ್ನು ಹಚ್ಚಿ ಸಣ್ಣ ಉರಿನಲ್ಲಿ ಇಟ್ಕೊಂಡು 2ರಿಂದ 3 ಬಾರಿ ನೀವು ಈ ಪ್ರೋಸೆಸ್ಸನ್ನು ನೋವಿರೋ ಕಡೆ 3 ಬಾರಿ ಇದನ್ನು ನೀವು ಕಾಪಡ ಕೊಟ್ಕೋಬೇಕಾಗತ್ತೆ. ಬಿಸಿ ಮಾಡ್ತಾ ಮಾಡ್ತಾ, ಅಂದರೆ ಬಿಸಿ ಕಮ್ಮಿ ಆಗಿದೆ ಅಂತಂದಾಗ ನೀವು ಬಿಸಿ ಮಾಡ್ಕೋಬೇಕು. ಟ್ಯಾಪ್ ಟ್ಯಾಪ್ ಮಾಡಬೇಕು, ತುಂಬ ಸುಡೋ ಸುಡೋ ಥರ ಎಲ್ಲ ಕೊಟ್ಕೋಬಾರ್ದು. ನಿಮ್ಗೆ ಎಷ್ಟು ನಿಮಗೆ ಬಿಸಿ ತಡೆಯೋಕ್ಕಾಗತ್ತೆ ಅಷ್ಟು ಕೊಟ್ಕೊಳ್ಳಿ. ಇದ್ರ ಜೊತೆಗೆ 2ರಿಂದ 3 ಲವಂಗನ ಹಾಕಿ ಕುಟ್ಟಿ ಹಾಕ್ಬಿಟ್ಟು ಇದನ್ನು ಕೂಡ ಬಿಸಿ ಮಾಡಿ ಈ ರೀತಿ ಬಟ್ಟೆನಲ್ಲಿ ಹಾಕಿ. ಕೆಲವರಿಗೆ ತಲೆ ಸ್ನಾನ ಮಾಡೋದ್ರಿಂದ ಸಿಕ್ಕಾಪಟ್ಟೆ ತಲೆಭಾರ ಅನಿಸುತ್ತೆ, ತಲೆನಲ್ಲಿ ನೀರೆಲ್ಲ ಸೇರ್ಕೊಳ್ಳುತ್ತೆ, ತುಂಬ ತಲೆನೋವು, ತಲೆಭಾರ, ಶೀತದಿಂದ ತಲೆಭಾರ ಆಗಿದೆ ಅಂತನ್ನೋರು ಈ ಒಂದು ಗಂಟನ್ನು ಮಾಡಿಕೊಂಡು ನೀವು ಈ ಥರ ಕಾಪಡ ಕೊಡಿ, ತಲೆನೋವು ಕೂಡ ಮಾಯ ಆಗಿಬಿಡುತ್ತೆ. ಹಾಗಿದ್ರೆ ಕೊನೆ ಟಿಪ್ಪನ್ನು ನೋಡೋಣ ಬನ್ನಿ. ಸ್ಕ್ರೀನ್ ಬಟ್ಟೆ, ಇದಕ್ಕೆ ನಾವು ಏನು ಮಾಡ್ತೀವಿ, ಸಾಮಾನ್ಯವಾಗಿ ದಾರಗಳನ್ನ ಕೊಟ್ಟಿರ್ತಾರೆ, ಕಟ್ಟಿಬಿಡ್ತೀವಿ ಅಥವಾ ಈ ಥರ ರಿಬ್ಬನ್ಗಳನ್ನ ಹಾಕಿ ಬಿಡ್ತೀವಿ. ಇದರಿಂದ ಏನು ಲುಕ್ಕನ್ನು ಚೇಂಜ್ ಆಗಲ್ಲ. ಅದ್ರ ಬದಲಿಗೆ ನೋಡಿ ಈ ರೀತಿ ಸ್ಕ್ರೀನ್ ಬಟ್ಟೆ ಬರುತ್ತಲ್ಲ, ಅದನ್ನು ಪ್ರಿಲ್ ಪ್ರಿಲ್ ಥರ ಈ ಥರ ಹಿಡ್ಕೋಬೇಕಾಗತ್ತೆ ಕಟ್ಟನ್ನು. ನಂತರ ಈ ವಿಧಾನದಲ್ಲಿ ಹೇರ್ ಬ್ಯಾಂಡ್ ರಿಬ್ಬನನ್ನು ನೋಡಿ ಟೈಟಾಗಿ ಈ ಥರ ಹಾಕ್ಕೊಳ್ಳಿ. ಈ ಥರ ಹಾಕ್ಕೊಂಡು ನಂತರ ಇದನ್ನು ಸಡ್ಲ ಮಾಡ್ಕೊಳ್ತಾ ಬರಬೇಕಾಗುತ್ತೆ. ಪ್ರಿಲ್ ಪ್ರಿಲ್ ಥರ ಬರ್ತಾ ಹೋಗುತ್ತೆ ನೋಡಿ. ಇದನ್ನು ಫುಲ್ಲು ಸಡ್ಲ ಮಾಡಿದ್ಮೇಲೆ ಒಳ್ಳೆ ಫ್ಲವರ್ ಥರ ಒಂದು ಲುಕ್ಕನ್ನು ಕೊಡುತ್ತೆ. ಈ ವಿಧಾನದಲ್ಲಿ ನೋಡಿ ಕರ್ಟನ್ನ, ಸ್ಕ್ರೀನ್ ಬಟ್ಟೆನ ಡೆಕೋರೇಟ್ ಮಾಡ್ಕೋಬೋದು. ನೋಡೋದಕ್ಕೂ ಕೂಡ ಅಷ್ಟೇ ಡಿಫ್ರೆಂಟಾಗಿ ಚೆನ್ನಾಗಿ ಕಾಣುತ್ತೆ. ಹಾಗಿದ್ರೆ ಇವತ್ತಿನ ವಿಡಿಯೋದಲ್ಲಿ ನಾನು ಶೇರ್ ಮಾಡಿರುವಂಥ ಟಿಪ್ಸಲ್ಲಿ ನಿಮಗೆ ಯಾವ ಟಿಪ್ ತುಂಬ ಇಷ್ಟ ಆಯಿತು ಅಂತೇಳಿ ಲೈಕ್ ಕೊಟ್ಟು ಕಮೆಂಟ್ ಮೂಲಕ ಬರೆದು ತಿಳಿಸಿ. ವಿಡಿಯೋದಲ್ಲಿನ ಟಿಪ್ಸ್ಗಳು ಇಷ್ಟ ಆಗಿದೆ ತಪ್ಪದೆ ಶೇರ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಧನ್ಯವಾದಗಳು.